ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಕ್ಲಿಯರ್ ಅಲ್ರಿ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. Welcome to the class ರೀ. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಪ್ರತಿನಿತ್ಯ ಇರುವಂತೆ ಇವತ್ತು ಕೂಡ ಸ್ಟಾರ್ಟ್ ಮಾಡೋಣ ತರಗತಿ. ಸೊ ಬನ್ನಿ ಇವತ್ತಿನ ತರಗತಿ ಶುರು ಮಾಡೋಣ. ಯಾರೆಲ್ಲ ಇನ್ನೂ TET ಮತ್ತು HSTR GPSTR ಬ್ಯಾಚ್ಗೆ ಜಾಯ್ನ್ ಆಗಿಲ್ಲ ಆಗಬಹುದು. ಸೊ ಸದ್ಯ ಏನಂದ್ರೆ 1799 ಇದ್ರಿ ಈ ಆಫರ್. ಇವತ್ತು ಮತ್ತು ನಾಳೆ ಲಾಸ್ಟ್ ಡೇಟ್ ಇರ್ತದ, ಜಾಯ್ನ್ ಆಗ್ರಿ. ಓಕೆ, ಸೊ ಇನ್ನು ಅದೇ ರೀತಿಯಾಗಿ HSTR social science batch course ಕೂಡ ಐತಿ. ಯಾರಿನ್ನೂ ಜಾಯ್ನ್ ಆಗಿಲ್ಲ ಇಲ್ಲಿ ಕೂಡ ಜಾಯ್ನ್ ಆಗ್ಬೋದು. ಸೊ ಇದು 3149ಗೆ ಇರ್ತದ, ಜಾಯ್ನ್ ಆಗ್ಬೋದು. ಸರಿ, ಇನ್ನು TET ಆಯಿತು. ಗ್ರಾಮಾಡಳಿತಾಧಿಕಾರಿ ಸಮಗ್ರ ಬ್ಯಾಚ್ ಕೋರ್ಸು ಈಗಾಗಲೇ ಆರಂಭಗೊಂಡಿರುವಂಥದ್ದು. ಕೆಲವೊಂದಿಷ್ಟು ರೆಕಾರ್ಡ್ ಇದಾವೆ, ಇನ್ನು ಉಳಿದಂಥ ಕೋರ್ಸ್ಗಳನ್ನು ಲೈವ್ ಆಗಿ ನೋಡ್ತೀರಿ. ಇದು 1349ಗೆ ಇರ್ತದ. ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಇದರ ಪ್ರಯೋಜನ ಪಡ್ಕೊಳ್ಳಿ. ಕ್ವಶನ್ ಸ್ಟಾರ್ಟ್ ಮಾಡೋಣ. ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ. ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೊಂತೀನಿ, ಕರೆಕ್ಟಾ? ಪಾರುಕಾಣೆ ಅಂತ ಇದೆ. ಪಾರುಕಾಣೆ ಪದದ ಸರಿಯಾದ ಸಮಾನಾರ್ಥಕ ಏನು ನೋಡಿ. ಪಾರುಕಾಣೆ ಸಮಾನಾರ್ಥಕ ಏನ್ರಿ? ಬಹುಮಾನ, ಚಕ್ರಾಯುಧ, ತಾರಸಿ, ಪಾರಿವಾಳ ಅಂತ ಇದೆ. ಓಕೆ, ಇಲ್ಲಿ ಪಾರುಕಾಣೆ ಅಂತಂದ್ರೆ ಬಹುಮಾನ ಅಂತ ಅರ್ಥ. ಬಹುಮಾನ, ಕಾಣಿಕೆ ಅಂತೆಲ್ಲ ಕರಿಬಹುದು. ಚಕ್ರಾಯುಧ ಯಾವ ಸಂಧಿ ಆಗ್ತದ್ರಿ? ಚಕ್ರ ಅಧಿಕ್ ಆಯುಧ, ಚಕ್ರ ಅಕಾರ ಆಯುಧ ಆಕಾರ, ಚಕ್ರಾಯುಧ ಆಕಾರ ಬಂತು. ಸವರ್ಣಗಳು ಒಂದರ ಮುಂದೊಂದು ಬಂದು ಅವುಗಳಲ್ಲಿರುವಂಥ ದೀರ್ಘಸ್ವರ ಸಂಧಿ ಪದದಲ್ಲಿ ಬಂದಿದ್ರಿಂದ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ. ನೆಕ್ಸ್ಟ್ ನೋಡ್ರಿ, ಸೈತು. ಸೈತು ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಯಾರ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಲಿಂಕನ್ನು ಶೇರ್ ಮಾಡಿ. ಮರಳು, ಪುಣ್ಯ, ನಿಜ, ಉಪಾಯ ಅಂತ ಇದೆ. ಸೈತು ಏನಾಗ್ತದೆ ನೋಡಿ. ಸ್ಪೈಡರ್ ನಿಜ ಕೊಡಕತ್ತೀರಿ, ಸ್ನೇಹ ಅವರು ಸಿ ಕೇಳಕತ್ತೀರಿ. ಓಕೆ, ಬೇರೆ ಬೇರೆ ಉತ್ತರಗಳನ್ನು ಕೊಡ್ತಾ ಇದ್ರಿ. ಸೈತು ಅಂತಂದ್ರ ಸ್ನೇಹ ಅಲ್ಲ, ನಿಜ ನಿಜ ಆಗತ್ತ. ಪುಣ್ಯ ಅಂತ ಕೆಲವ್ರು ಕೊಡಕತ್ತೀರಿ. ಸೈತು ಅಂದ್ರ ನಿಜ, ಸತ್ಯ. ಸೈತು ಅಂದ್ರ ನಿಜ, ಸತ್ಯ, ದಿಟ ಅಂತ ಕರೀರಿ, ಋತ ಅಂತ ಕರೀರಿ. ಓಕೆ, ಇದಾಗಿರ್ತದ್ರಿ. ನನ್ನಿ ಅಂತ ಕರೀರಿ. ಮತ್ತೆ ನನ್ನಿ ಅಂದ್ರೂ ಕೂಡ ಸತ್ಯ ಆಗತ್ತ. ಹಿಂದೆ ಎಕ್ಸಾಮ್ ಒಳಗೆ ಕೇಳಿದನ್ರಿ, ನನ್ನಿ ಪದದ ಸರಿಯಾದ ಸಮಾನಾರ್ಥಕ ಏನು ಅಂತೇಳಿ. ನನ್ನಿ ಅಂದ್ರ ಸತ್ಯ, ಋತ ಅಂದ್ರ ಸತ್ಯ, ದಿಟ ಅಂದ್ರ ಸತ್ಯ, ನೆನ್ಪಿಟ್ಕೊಳ್ಳಿ. ವಿಕಳ ಈ ಪದದ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ? ವಿಕಳ, ಚಾಲಕ, ಜಾರಿದ, ನೆಮ್ಮದಿ, ಭ್ರಮೆ. ಉತ್ತರ ಏನ್ರಿ? ನಿಮ್ಮ ಆಯ್ಕೆ ಯಾವುದು?
ಭ್ರಮೆ. ವಿಕಳ ಅಂದ್ರೆ ಭ್ರಮೆ ಆಗಿರ್ತದ. ವೇಷ್ಮ, ವೇಷ್ಮ ಎನ್ನುವಂತಹ ಪದದ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ? ವೇಷ್ಮ. ಆಯ್ಕೆಗಳು ಮನೆ, ನಡುಕ, ಭೂತ, ದಮಯಂತಿ. ನಿಮ್ಮ ಆಯ್ಕೆ ಯಾವುದು? ವಿಠಲ್ ನಮಸ್ಕಾರ, ಕನ್ನಡಿಗ ನಮಸ್ಕಾರ ಸ್ನೇಹಿತರೆ. ವೇಷ್ಮ ಕೆಲವರು ಮನೆ ಕೊಡಕತ್ತೀರಿ, ಇನ್ ಕೆಲವರು ನಡುಕ ಕೊಡಕತ್ತೀರಿ. ಬಟ್ ವೇಷ್ಮ ಅಂದ್ರ ಮನೆ, ವಾಸಸ್ಥಳ, ನಿಲಯ ಅಂತ ಕರಿತೀರಿ, ಹೌದಾ? ತಂಗುದಾಣ ಈ ಥರ ಹೇಳ್ಬೋದು. ನಿಲ್ಮನೆ ಹಿಂಗೂ ಹೇಳ್ತಾರೆ. ಸರಿ, ವಿರುದ್ಧಾರ್ಥಕ ಶಬ್ದಗಳನ್ನ ನೀವು ಗುರುತಿಸ್ಕೋಬೇಕು. ಶಂಕೆ ಏನಾಗ್ತದ ನೋಡ್ರಿ. ಶಂಕೆ ಪದದ ವಿರುದ್ಧ ಪದ ಯಾವುದು? ಶಂಕೆ, ಅಶಂಕೆ, ನಿಶಂಕೆ, ಎರಡು ಉತ್ತರಗಳು ಬರಾಕತ್ತಾವ. ಯಾವ್ದು ಕರೆಕ್ಟ್ ರೀ? ಶಂಕ, ಮನದಲ್ಲಿ ಶಂಕ ಮೂಡಬಾರ್ದು. ಶಂಕೆ ಅಶಂಕೆ ಆಗತ್ತ, ನಿಶಂಕೆ ಅಲ್ಲದು. ಆಪ್ಷನ್ ಸಿ ಉತ್ತರ ಸರಿ, ಅಶಂಕೆ. ಅ. ದಯಾ ಪದದ ವಿರುದ್ಧಾರ್ಥಕ ಏನ್ರಿ? ದಯ, ದಯ, ದಯೆ. ದಯ ಎನ್ನುವಂತಹ ಶಬ್ದ ತದ್ಬೋದೊಳಗ ದಯೆ ಆಗತ್ತ. ದಯೆ ಅಂದ್ರೆ ಆಕಾರಂತೆಗಳು ಏಕಾರಂತ್ಯವಾಗುವಿಕೆ. ದಯಾ, ದಯೆ, ಈವನ್ ದಯ ಕೂಡ ಆಗತ್ತ. ಆಕಾರಾಂತ್ಯಗಳು ಅಕಾರಾಂತ್ಯ ಕೂಡ ಆಗ್ತವ ತತ್ಸಮ ತದ್ಭವದಲ್ಲಿ. ಇಲ್ಲಿ ದಯ ನಿರ್ದಯ, ದಯ ನಿರ್ದಯ, ದಯೆ ನಿರ್ದಯೆ. ಓಕೆ, ಇವುಗಳನ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಲಕ್ಷ್ಯ, ಈ ಪದದ ವಿರುದ್ಧ ಪದ ಏನ್ರಿ? ಲಕ್ಷ್ಯ ಏನಾಗ್ತದ ನೋಡಿ. ನಿಶಂಕೆ ಅಲ್ಲ, ಅಶಂಕೆ ಕರೆಕ್ಟ್ ರೀ. ಲಕ್ಷ್ಯ ನಿರ್ಲಕ್ಷ್ಯ, ಯಾವುದನ್ನು ನಿರ್ಲಕ್ಷಿಸಬೇಡ್ರಿ. ಲಕ್ಷ್ಯ ನಿರ್ಲಕ್ಷ್ಯ. ರಕ್ಷೆ ವಿರುದ್ಧ ಪದ ಏನ್ರಿ? ರಕ್ಷೆ, ರಕ್ಷೆ. ನಿಂಗರಾಜ್ ನಮಸ್ಕಾರ ಸ್ನೇಹಿತರೆ. ರಕ್ಷೆ, ರಕ್ಷೆ ಪ್ರತಿರಕ್ಷೆ, ಕಕ್ಷಿ ಪ್ರತಿಕಕ್ಷಿ. ಆಪ್ಷನ್ ಎ ಉತ್ತರ ಸರಿ ಇಲ್ಲಿ. ಭಿಕ್ಷು ತದ್ಭವ ರೂಪವೇನ್ರಿ? ಭಿಕ್ಷು, ಭಿಕ್ಷು ಏನಾಗ್ತದ?
ಭಿಕ್ಷು ಬಿಕ್ಕು ಅಂತ ಆಗ್ತದ, ಭಿಕ್ಷೆ ಬಿಕ್ಕೆ ಅಂತ ಆಗ್ತದ. ಓಕೆ, ಭಿಕ್ಷು ಬಿಕ್ಕು, ಭಿಕ್ಷೆ ಬಿಕ್ಕೆ. ವೆರಿ ಗುಡ್ ರೀ, ಸುಮಾರು ಜನ ಕರೆಕ್ಟ್ ಉತ್ತರ ಕೊಟ್ರಿ. ಪ್ರಗ್ರಹ ತದ್ಭವ ರೂಪವೇನು? ಪ್ರಗ್ರಹ ಹಳೆಗನ್ನಡದ ಪಕಾರಕ, ಹೊಸಗನ್ನಡದಲ್ಲಿ ಹಕಾರ ನೋಡ್ತೀರಿ. ಪಲ್ಲಿ ಹಲ್ಲಿ, ಪಾವು ಹಾವು. ಓಕೆ, ಈ ಥರ ಪೆಣ್ಣು ಹೆಣ್ಣು, ಹಿಂಗ. ಪ್ರಗ್ರಹ ಹಗ್ಗ, ಆಪ್ಷನ್ ಸಿ ಆಗ್ತದ. ಪ್ರಗ್ರಹ ಹಗ್ಗ ಆಗಿರ್ತದ. ಲೇಪ್ಯ ಪದದ ತದ್ಭವ ರೂಪ ಏನ್ ನೋಡ್ರಿ. ಲೇಪ್ಯ ಪದದ ತದ್ಭವ ರೂಪ ಏನಾಗ್ತದ ರೀ? ಲೇಪ್ಯ ಲೆಪ್ಪ, ಡಿ ಕೊಡಾಕತ್ತೀರಿ, ನಿಮ್ಮ ಉತ್ತರ ಸರಿ ರೀ. ಲೇಪ್ಯ ಲೆಪ್ಪ ಅಂತ ಆಗ್ತದ, ಆಪ್ಷನ್ ಡಿ. ಡ್ಯಾಶ್ ಎಂಬುದು ಸರಿಯಾದ ಕ್ರಿಯಾಪದ ರೂಪವಾಗಿದೆ. ಯಾವ್ದು ನೋಡಿ ಸ್ನೇಹಿತರೆ, ಸರಿಯಾದ ಕ್ರಿಯಾಪದ ರೂಪ ಈ ಕೆಳಗಿನವುಗಳಲ್ಲಿ ಯಾವುದು? ಅವನು ಹಣ್ಣನ್ನ ಕಿತ್ತನು, ಅವನು ಹಣ್ಣನ್ನ ಕಿತ್ತನು, ಆಪ್ಷನ್ ಸಿ ಸರಿಯಾದ ರೂಪ ಆಗ್ತದ. ಇನ್ನ ಕಿತ್ತಿದನು, ಕಿತ್ತಿದನು ಅನ್ನುವಂಥದ್ದು ಕ್ರಿಯಾಪದ ಅಲ್ಲ ಅಂತ ಹೇಳಕ್ಕಾಗಲ್ಲ, ಹೌದೇ, ಬಟ್ ಸರಿಯಾದ ವ್ಯಾಕರಣಬದ್ಧ ರೂಪ ಅಂದ್ರೆ ಕಿತ್ತನು, ಆಪ್ಷನ್ ಸಿ ಸರಿಯಾದ ಆಯ್ಕೆ. ಇದನ್ನ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ಕೊಳ್ಳಿ, ತಪ್ಪಿಲ್ಲ ಅಂದ್ರೆ ಡಿ ಗುರುತಿಸ್ತೀರ ಸ್ನೇಹಿತರೆ. MBH ಆಗಲ್ಲ ಅಂತಿಲ್ಲ, ಆಗತ್ತ, ಕಿತ್ತಿದನು, ಬಟ್ ಸರಿಯಾದ ರೂಪ ಅಂದ್ರೆ ಕಿತ್ತನು ಕರೆಕ್ಟ್ ಆಗ್ತದ. ಬೇಲೂರು ಕರ್ನಾಟಕದ ಪ್ರಸಿದ್ಧ ಆಗ್ಬಿಟ್ಟದದು, ಇದೇನಾಗ್ಬೇಕು? ಪ್ರಸಿದ್ಧ ವಾಸ್ತುಶಿಲ್ಪ ಕೇಂದ್ರ. ಸೊ ಇದು ಸರಿಯಾದ ರೂಪ ರೀ. ಇದನ್ನ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪು, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ. ಕಿತ್ತನು MBH ನಿಷೇಧ ಆಗಲ್ಲ, ಅವನು ಹಣ್ಣನ್ನ ಕಿತ್ತನು ನಿಷೇಧ ಆಗಲ್ಲ. ಕೀಳನು, ಕೀಳನು ಕೀಳಂಗಿಲ್ಲ, ಇದು ನಿಷೇಧ.
ಜನಸಂಖ್ಯಾ ಸ್ಫೋಟದ ದುಷ್ಪರಿಣಾಮಗಳನ್ನು ತಜ್ಞರು, ತಪ್ಪಾಗದ ಹೌದಲ್ರಿ, ತಜ್ಞರು ಹಿಂಗೆ ಬರ್ಬೇಕು, ತಜ್ಞರು ಮನಗಂಡಿದ್ದಾರೆ. ಇನ್ನು ತಜ್ಞ ವಿರುದ್ಧ ಪದ ಆಜ್ಞ, ತಜ್ಞ ಅಂದ್ರೆ ನುರಿತಂತವ, ಆಜ್ಞೆ ಅಂದ್ರೆ ದಡ್ಡ, ಹಿಂಗೆ ಅರ್ಥ ಕೊಡತ್ರಿ. ಇನ್ನು ಇದನ್ನು ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪಿದೆ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ ಮತ್ತೆ. ಕ್ರೀಡೆ ಮಾನವನ ಮೂಲಭೂತ ಆಸಕ್ತಿಯಲ್ಲಿ ಒಂದು, ಯಾವುದೇ ರೀತಿಯಾದಂಥ ತಪ್ಪಿಲ್ಲ ಸ್ನೇಹಿತರೆ, ಆಪ್ಷನ್ ಡಿ ಸರಿಯಾದ ಆಯ್ಕೆ. ಓಕೆ, ಆಸಕ್ತಿ ಕ್ರೀಡೆ, ಒಂದು ನಿಮಿಷ ನಿಲ್ರಿ. ಕ್ರೀಡೆ ಮಾನವನ ಮೂಲಭೂತ ಆಸಕ್ತಿಯಲ್ಲಿ ಒಂದು. ಆ್ಯಕ್ಚುಲಿ ಏನಾಗ್ಬೇಕಿಲ್ಲಿ ಒಂಚೂರು ತಪ್ಪಿದೆ, ಏನಂದ್ರೆ ಕ್ರೀಡೆ ಮಾನವನ ಮೂಲಭೂತ ಆಸಕ್ತಿಯಲ್ಲಿ ಒಂದು, ಕ್ರೀಡೆಗಳು ಅನ್ಬೋದಾ? ಓಕೆ, ಕ್ರೀಡೆಗಳು ಮಾನವನ ಮೂಲಭೂತ ಆಸಕ್ತಿಗಳಲ್ಲಿ, ಇಲ್ಲಿ ಕ್ರೀಡೆಗಳು ಬಂದ್ರೆ ಆಸಕ್ತಿಗಳಲ್ಲಿ ಬರಬೇಕು, ಇದು ಕರೆಕ್ಟೇ ಇದೆ, ಈ ವಾಕ್ಯ ನಡೀತೈತಿ, ಏನು ತಪ್ಪಿಲ್ಲ, ಆಪ್ಷನ್ ಡಿ ಕರೆಕ್ಟೇ ಇದೆ. ಸಪೋಸ್ ಏನ್ರಲ್ಲಿ ಆರಂಭದೊಳಗೆ ಕ್ರೀಡೆಗಳು ಬಂದಿತ್ತು ಅಂದ್ರೆ ಸಿ ಒಳಗೇನಾಗುತ್ತೋ ಆಸಕ್ತಿಗಳಲ್ಲಿ ಒಂದಾಗ್ತಿತ್ತು, ಇದು ತಪ್ಪಿಲ್ಲ, ಕರೆಕ್ಟ್ ಇದೆ. ವಿದ್ಯೈಶ್ವರ್ಯ ಯಾವ ಸಂಧಿ? ವಿದ್ಯೈಶ್ವರ್ಯ ಯಾವ ಸಂಧಿ? ವಿದ್ಯಾ ಅಧಿಕ್ ಐಶ್ವರ್ಯ. ನೋಡ್ರಿ, ನೀವು ವಿದ್ಯಾ ಅನ್ನುವಂಥದ್ದು ಬರ್ತಾವಲ್ಲ, ಅವುಗಳನ್ನು ವಿದ್ಯೆ ಅಂತ ಬಿಡಿಸಂಗಿಲ್ಲ, ವಿದ್ಯಾ ಅಂತ ಬಿಡಿಸ್ಬೇಕು. ಉದಾಹರಣೆಗೆ ವಿದ್ಯಾ ಅಧಿಕ್ ಅರ್ಥಿ, ವಿದ್ಯಾರ್ಥಿ ಅಂದಾಗ ಏನಾಗತ್ರಿ, ಸರಿಯಾದ ರೂಪದಲ್ಲಿ ನಿಮಗ ಸಂಧಿ ಸಿಗುತ್ತೆ. ಕೆಲವ್ರು ಏನ್ ಮಾಡ್ಬಿಡ್ತಾರ, ವಿದ್ಯೆ ಅಧಿಕ್ ಅರ್ಥಿ ಅಂತ ಬಿಡ್ಸಕ್ ಹೊಕ್ಕಾರ, ಅವಾಗ ಇಲ್ಲಿ ಏಕಾರ ಬಂದ್ಬಿಡ್ತದ, ಇದು ಸಂಧಿ ಆಗೋದಿಲ್ಲ, ಹಂಗ ಲೋಪಕ್ ಲೆಕ್ಕಕ್ಕೆ ಬಂದ್ಬಿಡ್ತದ, ತಪ್ಪಾಗ್ತದ ಅವಾಗ ಅದು. ಸೊ ವಿದ್ಯಾಧಿಕರ್ತಿ ವಿದ್ಯಾರ್ಥಿ, ವಿದ್ಯಾಧಿಕ ಐಶ್ವರ್ಯ, ವಿದ್ಯೈಶ್ವರ್ಯ. ಸೊ ಇಲ್ಲೇನಾಯ್ತು, ವಿದ್ಯಾರ್ಥಿ ಸವರ್ಣ ದೀರ್ಘ ಸಂಧಿ, ವಿದ್ಯಾರ್ಥಿ ಸವರ್ಣ ದೀರ್ಘ ಸಂಧಿ. ಇಲ್ಲಿ ವಿದ್ಯಾ ಆಕಾರವು ಐಶ್ವರ್ಯ ಐಕಾರವು ಸಂಧಿ ಪದದೊಳಗು ಐಕಾರನ ಬಂದದ. ಸೊ ಇದನ್ನ ವೃದ್ಧಿ ಸಂಧಿ ಹೇಳ್ಬೇಕು ನೀವು, ಇದು ವೃದ್ಧಿ ಸಂಧಿ ಆಪ್ಷನ್ ಡಿ ಆಗ್ತದ. ಓಕೆನಾ? ಹಾ ವೀರೇಶ್, ವಿದ್ಯೆ ಇತ್ತು ಅಂದ್ರೆ ಐಶ್ವರ್ಯ ತನ್ನಿಂದ ತಾನೇ ಬರ್ತದೆ, ಅದು ಯಾವುದೇ ಆಗಿರಲಿ. ನೀವು ಯಾವುದೇ ಕೆಲಸ ಮಾಡಬೇಕು ಅಂದ್ರೆ ಆ ಕೆಲಸದಲ್ಲಿ ನಿಮಗೇನಪ್ಪ ಅಂದ್ರೆ ಜ್ಞಾನ ಇರಬೇಕು, ವಿದ್ಯೆ ಇರಬೇಕು, ಹೌದಲ್ರಿ? ಇದ್ರೆ ಮಾತ್ರ ಹಿಂದೆ ಐಶ್ವರ್ಯ, ಸಂಪತ್ತು, ಹಣ ಬರ್ತದೆ. ಒಳ್ಳೆ ಪಾಯಿಂಟ್. ಇನ್ನು ಇದನ್ನ ಗಮನಿಸ್ಕೊಳ್ಳಿ, ಬಿಳ್ವಟ್ಟೆ ವಿಗ್ರಹ ರೂಪವೇನು? ಬಿಳ್ವಟ್ಟೆ ಬಿಳಿದು ಅಧಿಕ ಬಟ್ಟೆ ಬಿಳ್ವಟ್ಟೆ ಯಾವ ಸಮಾಸ ರೀ ಇದು? ಆಪ್ಷನ್ ಬಿ ಅಂತ ಎಲ್ಲರೂ ಕೂಡ ಕರೆಕ್ಟ್ ಉತ್ತರ ಕೊಟ್ರಿ, ಬಟ್ ಸಮಾಸ ಯಾವುದು? ಸಮಾಸ ಯಾವುದು? ಪೂರ್ವಪದ ವಿಶೇಷಣವಾಗದ, ಹಂಗಾಗಿ ನೀವು ಇದನ್ನೇನು ಕರಿಬೇಕು? ಕರ್ಮಧಾರೆಯ ಸಮಾಸ. ಏನಾಗತ್ತ? ಕರ್ಮಧಾರೆಯ ಸಮಾಸ, ಆಪ್ಷನ್ ಬಿ. ನೆಕ್ಸ್ಟ್ ಸುರಗಿ ಯಾರ ಆತ್ಮಕಥನ? Suragi U R Ananthamurthy, M Chidananda Murthy, S V Ranganna, Ramashri Mugali. ಸುಮಾರು ಸಲ ನೋಡ್ಬಿಟ್ಟಿದ್ರಿ. ಏನಂತಂದ್ರೆ ಸುರಗಿ you are ಅನಂತಮೂರ್ತಿಯವರ ಆತ್ಮಕಥನ. ಓಕೆ, ಮೊಳಕೆ ಯಾರ ಆತ್ಮಕಥನ? ಮೊಳಕೆ ಯಾರ ಆತ್ಮಕಥನ? ಸುರಗಿನೂ ಅವ್ರದ್ದೇ, ಮೊಳಕೆನೂ ಅವ್ರದ್ದೇ. 6ನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ನಮ್ಮ you are Ananthamurthy. Okay ಸರಿ, ನೆಕ್ಸ್ಟ್ ನೋಡೋಣ. ರಂಗಭಿನ್ನಪ ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಯಾರ್ದದು? ಎಸ್ ವಿ ರಂಗಣ್ಣಂದು. ಚಿದಾನಂದ ಮೂರ್ತಿಯವ್ರದ್ದು ಹೊಸತು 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 ಎನ್ನುವಂಥದ್ದು ಇವ್ರದ್ದು ಕೇಂದ್ರ ಸಾಹಿತ್ಯ. ರಂಶ್ರೀ ಮುಗುಳಿಯವ್ರದ್ದು ಕನ್ನಡ ಸಾಹಿತ್ಯ ಚರಿತ್ರೆ. ಓಕೆ, ಗೊತ್ತಿರಲಿ. ಸರಿ, ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ, you are ಅನಂತಮೂರ್ತಿಯವರ ಪೂರ್ಣ ಹೆಸರು ನೆನ್ಪಿಟ್ಕೊಳ್ಳಿ. ಸರ್ವಮಂಗಳ ಒಂದು ಕಾದಂಬರಿ ಯಾರ ರಚನೆ ನೋಡಿ? ಸರ್ವಮಂಗಳ ಬರಗೂರು ರಾಮಚಂದ್ರಪ್ಪನವರು, ಸಿದ್ದಯ್ಯ ಪುರಾಣಿಕು, ಪಿ ಲಂಕೇಶು, ಚದುರಂಗ. ಸುಮಾರು ಉತ್ತರಗಳು ಆಪ್ಷನ್ ಡಿ ಚದುರಂಗ. ಇನ್ ಕೆಲವೊಂದು ಹೇಗೆ ಬರಕತ್ತವು. ಓಕೆ ನೋಡ್ರಿ, ಸರ್ವಮಂಗಳ ಎನ್ನುವಂಥದ್ದು ಚದುರಂಗ, ಆಪ್ಷನ್ ಡಿ ಉತ್ತರ ಸರಿ. ಚದುರಂಗನವರ ಪೂರ್ಣ ಹೆಸರು ಏನ್ರಿ ಅಂತಂದ್ರ ಸುಬ್ರಹ್ಮಣ್ಯ ರಾಜೇ ಅರಸ್. ಸುಬ್ರಹ್ಮಣ್ಯ ರಾಜೇ ಅರಸ್, ದೇವರಾಜ ಅರಸ್ ಏನಿದ್ರಲ್ರಿ ಅವರ ಸಹೋದರ ಇವರು. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂತಕ್ಕಂಥ ಹೆಸರನ್ನ ಸೂಚಿಸಿದವರು. ಸರ್ವಮಂಗಳ, ಉಯ್ಯಾಲೆ, ವೈಶಾಖ, ಹೆಜ್ಜಾಲ ಇವೆಲ್ಲ ಇವ್ರವೇ ಕಾದಂಬರಿಗಳು. ಒಂದ್ ನೆನ್ಪಿಟ್ಕೊಳ್ಳಿ, ಉಯ್ಯಾಲೆ ಚದುರಂಗನವರ ಕಾದಂಬರಿ, ಉಯ್ಯಾಲೆ ಕವನ ಸಂಕಲನ ಯಾರ್ದು?
ಉಯ್ಯಾಲೆ ಎನ್ನುವಂಥ ಹೆಸರಿನ ಕಾದಂಬರಿ ಬಂದ್ರೆ ಚದುರಂಗ. ಅದೇ ಕವನ ಸಂಕಲನ ಬಂದ್ರೆ ಯಾರ್ದ್ರಿ? ಬೇಂದ್ರೆ ತಾತಂದು. Very good, Bendre. Vaishakha ಇವ್ರದ್ದು ಕಾದಂಬರಿ, ಈ ವೈಶಾಖ ಕಾದಂಬರಿ 1982ರೊಳಗ ಕೇಂದ್ರ ಸಾಹಿತ್ಯ. ಅದೇ ವೈಶಾಖ ಖಂಡಕಾವ್ಯ ಬಂದ್ರೆ ಯಾರ್ದು? ಖಂಡಕಾವ್ಯ ಬಂದ್ರೆ ಯಾರ್ದ್ರಿ? ವೈಶಾಖ ಮತ್ತು ಗೋಲ್ಗೊತ್ತ ಎರಡು ಪ್ರಮುಖ ಖಂಡ ಕಾವ್ಯಗಳು. ನಮ್ಮ ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರದು. ಯಾರು ಹೇಳಿ? ಎಂ ಗೋವಿಂದ ಪೈ ಅವರದಾಗಿರ್ತದೆ. ಓಕೆನಾ? ಇದು ಗೊತ್ತಿರಲಿ ನಿಮಗ. ಮುಂದೆ ನೋಡಿ, ರಾಜೀನಾಮೆ ಯಾವ ಭಾಷೆಯ ಶಬ್ದ? ಉತ್ತರ ಏನ್ರಿ? ಯಾರಿನ್ನೂ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಸ್ಪರ್ಧಾ ಕನಸು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೇಸ್ಟೋರಲ್ಲಿ ಹೋಗಿ ಸ್ಪರ್ಧಾ ಕನಸು ಅಂಥೇಳಿ ಟೈಪ್ ಮಾಡಿರಿ, ನಿಮಗೆ ಆ್ಯಪ್ ಸಿಗುತ್ತೆ. ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಕೂಡ ಫ್ರೀ ಕ್ಲಾಸಸ್ಗಳು ಮತ್ತು TET, VAO batch course, ಸಾಮಾನ್ಯ ಕನ್ನಡ ಎಲ್ಲ ತರಗತಿಗಳನ್ನು ವೀಕ್ಷಿಸಬಹುದು. ಸೊ ಇಲ್ಲಿ ಏನಂದ್ರೆ ಪಾರ್ಸಿ ಭಾಷೆ ಶಬ್ದ ಆಗಿರ್ತದ, ಗೊತ್ತಿರಲಿ. ಸರಿಯಾದ ಶಬ್ದ ರೂಪ ಯಾವ್ದು ನೋಡ್ರಿ ಇದ್ರೊಳಗ? ಸರಿಯಾದ ಶಬ್ದ ರೂಪ ಈ ಶಬ್ದ ಸವರ್ಣ ದೀರ್ಘ ಸಂಧಿ. ಯಾವ ಸಂಧಿ ಹೇಳಿ? ಸವರ್ಣ ದೀರ್ಘ ಸಂಧಿ. ಹೆಂಗಿದು? ಬ್ರಹ್ಮ ಅಧಿಕ ಅಸ್ತ್ರ, ಬ್ರಹ್ಮಾಸ್ತ್ರ, ಬ್ರಹ್ಮಾಸ್ತ್ರ ಆಪ್ಷನ್ ಸಿ. ವೆರಿ ಗುಡ್ ರೀ, ಆಲ್ಮೋಸ್ಟ್ ಎಲ್ಲರೂ ಸಿ ಕೊಟ್ರಿ. ಬ್ರಹ್ಮ ಅಧಿಕ ಅಸ್ತ್ರ, ಬ್ರಹ್ಮಾಸ್ತ್ರ, ಸವರ್ಣ ದೀರ್ಘ ಸಂಧಿ. ಸರಿಯಾದ ಶಬ್ದ ರೂಪ ಗಮನಿಸ್ಕೊಳ್ಳಿ ಸ್ನೇಹಿತರೆ, ಸರಿಯಾದ ಶಬ್ದ ರೂಪ. ಜಯಶ್ರೀ ಅವರೇ, ಆ್ಯಪ್ನೊಳಗ ಅಲ್ಲಿ ಉಚಿತ ತರಗತಿಗಳು ಅಂತಿದೆ ನೋಡ್ರಿ ಮೇಡಮ್, ಫ್ರೀ ಕ್ಲಾಸಸ್ ಅಂತೇಳಿ, ಅಲ್ಲಿ ಸರ್ಚ್ ಮಾಡ್ರಿ ಸಿಗತ್ತೆ. ಸೈದ್ಧಾಂತಿಕ ಆಪ್ಷನ್ ಡಿ, ಧಕಾರಕ ಮಹಾಪ್ರಾಣಾಕ್ಷರದ ಧಕಾರ ಒತ್ತಾಗಿ ಬರ್ಬೇಕ್ರಿ. ಒಂದು ನುಡಿಗಟ್ಟು ಎದೆ ಮಾಡು, ಎದೆ ಮಾಡು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನ್ರಿ? ನಿಮ್ಮ ಆಯ್ಕೆಗಳು ಸಾಹಸ ಮಾಡು, ಅವಸರ ಪಡು, ಆತಂಕ ಪಡು, ಆವೇಶ ಮಾಡು. ಯಾವ್ದಾಗತ್ರಿ? ಒಳ್ಳೆಯ ಕಾರ್ಯ ಮಾಡಬೇಕಾದ್ರೆ ಎದೆ ಮಾಡಿ ಮಾಡು. ಸೊ ಹಿಂಗೇನ್ರ ಬಂತು ಅಂತಂದ್ರೆ ಸಾಹಸ ಮಾಡು, ಸಾಹಸ ಮಾಡು ಆಪ್ಷನ್ ಎ ಆಗ್ತದೆ. ನೆಕ್ಸ್ಟು ಕೂಚಂಭಟ್ಟ, ಈ ನುಡಿಗಟ್ಟಿನ ಅರ್ಥ ಏನ್ರಿ? ಕೂಚಂಭಟ್ಟ ಎದೆಗಾರಿಕೆ. ಎಸ್, ಕನ್ನಡಿಗ ಅದಾವ್ರಿ ಕೆಲವೊಂದಿಷ್ಟು ಅದಾವ, ಚೆಕ್ ಮಾಡಿ.
ಕೂಚಂಬಟ್ಟ, ಅವ ಕೂಚಂಬಟ್ಟ ಇದ್ದಂಗ ಅಂದ್ರೆ ಸೋಮಾರಿ, ಸೋಮಾರಿ, ಸೋಂಬೇರಿ. ಆ್ಯಕ್ಚುಲಿ ಏನು ಹೇಳ್ತಾರೆ ಹೇಳ್ರಿ, ವ್ಯಾಕರಣಬದ್ಧವಾಗಿ ಸೋಂಬೇರಿ ಅಂತ ಕರಿತಿರ್ತಾರೆ. ಓಕೆ, ಆಪ್ಷನ್ ಬಿ. ಒಂದು ನಿಮಿಷ ನಿಲ್ರಿ. ಸೋಂಬೇರಿ, ಕೂಚಂಬಟ್ಟ ಸೋಂಬೇರಿ ಅಲ್ಲ, ಅವಿವೇಕಿ. ಇಲ್ಲಿ ಇನ್ನೊಂದು ಆಯ್ಕೆಗಳನ್ನು ನಾವು ಗಮನಿಸ್ನೇ ಇಲ್ಲ. ಅವಿವೇಕಿ, ಕೂಚಂಬಟ್ಟ ಅಂದ್ರೆ ಅವಿವೇಕಿ. ಓಕೆ, ವಿವೇಕಿ ವಿರುದ್ಧ ಪದ ಅವಿವೇಕಿ ನೋಡ್ರಿ, ವಿವೇಕಿ ಅವಿವೇಕಿ. ಓಕೆನಾ? ಇಲ್ಲಿ ಕೂಚಂಬಟ್ಟ ಅಂದ್ರೆ ಅವಿವೇಕಿ, ಬುದ್ಧಿಗೇಡಿ, ಪೆದ್ದ, ಮೂರ್ಖ ಅಂತ ಹೇಳ್ಬೋದು. ಸರಿ, ಪೆದ್ದ ಯಾವ ಭಾಷೆಯ ಶಬ್ದ ರೀ? ಪೆದ್ದ, ಅರಸ, ಕೆಲಸ. ಅರಸು ಬಂದ್ರ ಕನ್ನಡ, ಅರಸು ಬಂದ್ರ ಕನ್ನಡ ಭಾಷೆ ಶಬ್ದ. ಈ ಅರಸ, ಕೆಲಸ, ಪೆದ್ದ, ಚದುರು. ನಿಂಗರಾಜ್ ಮಾಡ್ಬೇಕು ಸ್ನೇಹಿತರೆ. ಜಿಕೆನು ಕೆಲವೊಂದು ಇದಾವೆ ಅಂಬಿಕಾ ಅವರೇ. ಇವು ಚದುರು, ಪೆದ್ದ, ಅರಸ, ಕೆಲಸ ಇವೆಲ್ಲವುಗಳು ದ್ರಾವಿಡ ಭಾಷೆ ಶಬ್ದಗಳು, ದ್ರಾವಿಡ ರೀ, ದ್ರಾವಿಡ ಭಾಷೆ ಶಬ್ದಗಳು. ಓಕೆ, ಗುಂಪಿಗೆ ಸೇರದ ಶಬ್ದವನ್ನ ಗುಂಪಿಂದ ಹೊರಗೆ ಹಾಕ್ರಿ. ಐಶ್ವರ್ಯ, ಪೆದ್ದ ಕೂಡ ದ್ರಾವಿಡನೇ, ನಾನು ಅದನ್ನೇ ಹೇಳಿದೆ. ಪೆದ್ದ, ಕೆಲಸ, ಅರಸ, ಚದುರು ದ್ರಾವಿಡ ಭಾಷೆ ಶಬ್ದಗಳೇ. ಅಲಗು ಅಂದ್ರೆ ಬ್ಲಿಂಕು, ಕತ್ತಿ, ಕತ್ತಿ. ಸ್ನೇಹ ಅವರೇ, ದ್ರಾವಿಡ ಅಂದ್ರೆ ಸಂಸ್ಕೃತ ಅಲ್ಲ, ದ್ರಾವಿಡ ಭಾಷೆನೇ ಬೇರೆ, ಸಂಸ್ಕೃತ ಭಾಷೆನೇ ಬೇರೆ ರೀ. ಇಲ್ಲಿ ದೀಪ, ಗಂಜಿ, ನದಿ, ಧನು ತೆಗೆಯಕತ್ತೀರಿ. ಓಕೆ, ನದಿ, ಧನು, ದೀಪ ಸಂಸ್ಕೃತ ಭಾಷೆಯ ಶಬ್ದಗಳು, ಗಂಜಿ ತೆಗೆದಾಕ್ಬೇಕು ಹಿಂಗೆ, ಹೌದಲ್ವಾ? ಗಂಜಿ ಅರಬ್ಬಿ ಭಾಷೆ ಶಬ್ದ, ಉಳಿದಿದ್ದೆಲ್ಲ ಸಂಸ್ಕೃತ ರೀ. ಸಾಮ್ರಾಟ ವಿರುದ್ಧ ಲಿಂಗ ಪದ ಯಾವುದು? ಈಗ ರೀಸೆಂಟ್ ಯಾವುದೋ ಒಂದು ಎಕ್ಸಾಮ್ ಒಳಗೆ ರಾಜ್ಞೆ ಅಂತ ನೋಡಿದ್ವಿ. ರಾಜ್ಞೆ ಅಂದ್ರೆ ರಾಣಿ, ರಾಜ್ಞೆ ಅಂದ್ರೆ ರಾಣಿ. ಓಕೆ, ಸಾಮ್ರಾಟ ಅಂದ್ರೆ ಚಕ್ರವರ್ತಿ, ದೊರೆ. ಆ ಚಕ್ರವರ್ತಿಯ ಹೆಂಡತಿ ಸಾಮ್ರಾಜ್ಞೆ, ರಾಣಿ. ಆಪ್ಷನ್ ಎ ಆಗತ್ತೆ, ಹೌದಲ್ರಿ? ಆಪ್ಷನ್ ಎ ಆಗತ್ತೆ. ವಿದ್ಯಾರ್ಥಿಗಳು ಏನಾಗ್ತದೆ ನೋಡ್ರಿ, ಕರೆಕ್ಟು ಬ್ಲಿಂಕು.
ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಞೆ ಯಾರು? ಹ್ಯಾಶೆಪ್ಸೂಟ್, ಈಜಿಪ್ಟ್ ನಾಗರಿಕತೆಯಲ್ಲಿ ಕಂಡುಬರ್ತಾಳೆ. ಈಜಿಪ್ಟ್ನ ಫೆರೋ ಥಟ್ಮೋಸ್ ಮಹಾನ್ ದಿಗ್ವಿಜಯಿ, ಆತನ ಮಗಳ ಹ್ಯಾಶೆಪ್ಸೂಟ್ ಆಗಿರ್ತಾಳೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ಪುಲ್ಲಿಂಗವಾಚಕ ಸ್ತ್ರೀಲಿಂಗವಾಚಕ ಅಲ್ಲ, ಪುಂಸ್ತ್ರೀವಾಚಕ. ಪುಂಸ್ತ್ರೀವಾಚಕ ಸುಮಾರು ಜನ ಡಿ ಕೊಡಕತ್ತೀರಿ, ನಪುಂಸಕ ಲಿಂಗವಾಚಕನ ಇಲ್ಲ. ವಿದ್ಯಾರ್ಥಿಗಳಲ್ಲಿ ಹುಡುಗರು ಇರ್ತಾರ, ಹುಡುಗಿಯರು ಇರ್ತಾರ. ಸೊ ಹಂಗಾಗಿ ಅದನ್ನ ಒಟ್ಟಾರೆ ಏನಕ್ಕತ್ತಾರ? ಪುಂಸ್ತ್ರೀವಾಚಕ. ಪುಲ್ಲಿಂಗ ಸ್ತ್ರೀಲಿಂಗ ಎರಡು ಇರ್ತಾವಲ್ಲಿ. ಓಕೆ ನೋಡ್ರಿ, ವಿದ್ಯಾರ್ಥಿಗಳು ಪುಲ್ಲಿಂಗ ಸ್ತ್ರೀಲಿಂಗ ಎರಡು ಇರ್ತಾವ. ಅದನ್ನ ನಾವು ಏನು ಹೇಳಿದ್ರಿ ನೀವು? ನಪುಂಸಕಲಿಂಗ ವಾಚಕ ಅಲ್ಲ ಅದು. ವಿದ್ಯಾರ್ಥಿಗಳು ಹುಡುಗರು ಹುಡುಗಿಯರು ಇಬ್ಬರು ಇರ್ತಾರ, ಪುಂಸ್ತ್ರೀ ವಾಚಕರಿದು. ಏನೇನು ಎಂಬುದು ಏನು? ಏನೇನು ಎಂಬುದು ಏನ್ರಿ? ಏನು ಅದಿಕ್ ಏನು ಏನೇನು. ಇಲ್ಲಿ ಊಕಾರ, ಇಲ್ಲಿ ಏಕಾರ ಬಂತು, ಇಲ್ಲಿ ಕೂಡ ಏಕಾರನ ಬರ್ತಾ ಇದೆ. ಹಿಂಗೆ ಬಂದ್ರೆ ಏನಂತ ಕರಿತೀರಿ? ನಿಗಣ 10 ದಾಟ್ ಹೋಗ್ಯದ. 10ರ ತನಕ ಕ್ಲಾಸ್ ಮಾಡತ್ತಾರ ಅಂತ ಹೇಳತ್ತೀರಿ, 10 ದಾಟ್ ಹೋಗ್ಯದ ಈಗ. ಓಕೆ, ಇದು ದುರುಕ್ತಿ, ಅರ್ಥ ಇರುವಂಥ ಎರಡು ಪದಗಳು ಸೇರ್ಕೊಂಡು ಒಂದೇ ಪದ ಆಗದ. ಎಸ್, ನೆಕ್ಸ್ಟ್ ನೋಡ್ರಿ, ಗಮನಿಸ್ಕೊಡ್ರಿ. PQRS ಶಬ್ದಗಳನ್ನು ಅರ್ಥ ಬರುವಂತೆ ಹೊಂದಿಸ್ರಿ. ಅರ್ಥ ಬರುವಂತೆ ಹೊಂದಿಸ್ಬೇಕು. ಯಾವ್ದು ಉತ್ತರ ಆಗ್ತದ? ಜಯಶ್ರೀ ಮೇಡಮ್, ಸದ್ಯ ಇಲ್ಲಿ ನಡೀತಿಲ್ಲ, ಹಳೆವೆಲ್ಲ ಫ್ರೀ ಕ್ಲಾಸ್ ಅದಾವ, ಚೆಕ್ ಮಾಡ್ರಿ. SB10 10:30ಗೆ ಇನ್ನೊಂದು ಕ್ಲಾಸ್ ಇದೆ. 10:30ಗೆ ಇನ್ನೊಂದು ಕ್ಲಾಸ್ ಇರೋದ್ರಿಂದ ನಾನಿಲ್ಲೇ ಮುಗಿಸ್ಕೊಂಡು ಮತ್ತೆ ಊಟ ಒಂದು ಮಾಡ್ಬೇಕಲ್ಲ, ಸೊ ಹಂಗಾಗಿ ನಂಗೆ ಟೈಮ್ ಬೇಕಾಗ್ತದೆ ರೀ. ಮಹೇಶ್ ಮಾಡೋಣ ಸ್ನೇಹಿತರೆ. ಯುವ ಜನಾಂಗದವರಲ್ಲಿ ಆತ್ಮಹತ್ಯೆಯ ಪ್ರಮಾಣ ಹೆಚ್ಚುತ್ತಿರುವುದು ಕಳವಳಕಾರಿ. ಕರೆಕ್ಟಾ? ಹಿಂಗೆ ಅರ್ಥ ಬರುವಂತ ಜೋಡಿಸ್ತೀರಿ. ಕಳವಳಕಾರಿ ಏನಪ್ಪ ಅಂದ್ರೆ ಕೊನೆಗೈತಿ, ಬಟ್ ಬರಬೇಕಾಗಿರೋದು first QSRP, QSRP, option D, option D ರೀ, ಆಪ್ಷನ್ ಡಿ. ಓಕೆ, ನೆಕ್ಸ್ಟು ಇದನ್ನು ಗಮನಿಸ್ಕೊಳ್ಳಿ, ಇದನ್ನು ಗಮನಿಸ್ಕೊಳ್ಳಿ.
ಜೀವನದಲ್ಲಿ ಬರುವ ಕಷ್ಟಗಳನ್ನು ಕಂಡು ಕಂಗಾಲಾಗದಿರಿ. ಎಸ್, ಒಂದೇ ಐತಿ ಕ್ರಿಯಾಪದ, ಆಪ್ಷನ್ ಬಿ. ಇದಿಷ್ಟು ಇವತ್ತಿನ ತರಗತಿ. ಮತ್ತೆ ನಾವು ನಾಳೆ ಭೇಟಿಯಾಗೋಣ. ಯಾರು ಇನ್ನೂ ಬ್ಯಾಚ್ಗೆ ಜಾಯ್ನ್ ಆಗಿಲ್ಲ, 1349ಗೆ ಐತಿ village accountant batch course, join ಆಗಬಹುದು. 2 ಡೇಸ್ ಅಷ್ಟೇ ಆಫರ್, ಜಾಯ್ನ್ ಆಗ್ರಿ. ಸಂವಹನ ಪತ್ರಿಕೆ ನಿಮಗೆ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಮೂರು ಒಟ್ಟಿಗೆ ಬೇಕು ಅಂದ್ರೆ 849, ಸಿಂಗಲ್ ಬೇಕಂದ್ರೂ ಕೂಡ ನಿಮ್ಗೆ ಸಿಗುತ್ತೆ, ನೋಡ್ಕೋಬಹುದು. ಓಕೆ, ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ. Thank you very much.